ಅವ್ವ ಅವ್ವ, ಯವ್ವ, ಎರಡ್ ನಿಮಿಷ ನೆಮ್ಮದಿ ಕುಂದ್ರ ನಂದ್ರ ಆಗ್ಲೇ ಯಾರ ಬಂದ ಬಿಟ್ರು. ಯಾರವ್ರು ಬರ್ರಿ, ಅವ್ರಿಲ್ ಒಳಗ, ನಾನದೀನ್ ಬರ್ರಿ ಇಲ್ಲಿ. ಯವ್ವ ನಾನ್ ಬೇ ಮಾದೇವಿ, ನೀ ನಾ ನನ್ನ ಮಗಳ, ಬಾರ ಬಾ ಬಾ. ಅಲ್ಲಿ ಹೋಗಿದ್ದೇನ? ಅಲ್ಲಿ ಯಾರೂ ಇಲ್ಲ ಯವ್ವ, ನಮ್ದು ಇಲ್ಲೋಡಿ ಇಲ್ಲಿ ಒಂದ್ ವಾರ ಒಪ್ಪತ್ತಾತ. ಒಂದ್ ವಾರ ಎಪ್ಪತ್ತು ಯಾಕೆ ಬಿಡು, ನಿಮ್ ದೊಡ್ಡಪ್ಪ ಸತ್ತಾನ ಸತ್ತಾನ ಇಲ್ಲೇ ಅದೀವಿ ನೋಡವ. ನಾವಂತೂ ನಮ್ಮ ಮನಿ ಮಠ ನಮ್ಮ ಮನಿ ಸ್ವಚ್ಛ ಮಾಡೋದು ಏನೇನು ಇಲ್ಲ, ಇಲ್ಲೇ ಬಾ. ಅಯ್ಯಯ್ಯ, ಹೆಂಗ್ ಮಾತಾಡ್ತಿಲ್ವೇ? ಎಲ್ಲಿ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ ಚಿಗವ? ಅಯ್ಯ, ಅವಂಗ ಸೋಮನಾಥಗ ಆಕ್ಸಿಡೆಂಟ್ ಆಗೈತಲ್ಲ, ಅದಕ್ಕ ಆಕೆ ಅಲ್ಲದಾಳ. ಅವ್ನ ಹೆಂಡತಿ ಅವ್ನ ಮಗಳು ಬಂದಾಳ ಅಂತ ನೀವು ಮುಂದೆ ಹೋಗ್ರಿ ಅಂದ್ರು ನಾ ಬಂದ್ವಿ ಮನೆಗೆ. ನನಗೂ ನಿಂತ್ ನಿಂತ್ ಕಾಲ್ ನೋವು ಬಂದ್ವು. ಅಯ್ಯವ್ವ, ಹಳ ದವಾಖಾನ್ಯಾಗ ಒಂದು ಕುರ್ಚಿ ಸಮೇಕಿಲ್ಲ, ಅದು ಎಂತದ I C U P C U ಅಲ್ಲಿ ನಿಂತ್ ನಿಂತ್ಗ ಈಗ ಹೆಂಗ್ ನಿಂದಿರ್ತಾವ ಮಗ, ಮತ್ತು ದವಾಖಾನೆ ಮಕ್ಕೊಂಡನ ನಿಂದಿರ್ತಾವ. ನನಗೇನು ಕರ್ಮಲೆ, ಬಾ ಕುಂದ್ರ ಬಾ. ಅಯ್ಯೋ ಅವ್ವ, ನಂಗೆ ಗೊತ್ತೈತಿ ಸೋಮನಾಥ್ ಅಣ್ಣಗ ಆಕ್ಸಿಡೆಂಟ್ ಆಗಿರೋದು, ಅಪ್ಪ ಫೋನ್ ಮಾಡಿದ್ದ, ಅದಕ್ಕೆ ಬಂದ್ಯಾನ. ನೀ ಬಾರವ ಈಗ ಇದ ಹೊತ್ತು ಚಂದಗ ನಿಮ್ ದೊಡ್ಡ ಒಂದ್ ಚಾಕ್ರಿ ಮಾಡು ಅಂದ್ರ ಸಾಯ್ಲಾಗೇನಂತಾನ ಅಪ್ಪ, ಇನ್ನೇನು ಬದಿಕ್ ಬರೋದಲ್ಲ ಅಂತಾನ. ಹ್ಮ್ ಸಾಯ್ಲಾಗೇನ, ಬದುಕ್ಲಿಲ್ಲ ಅಂದ್ರನ ಚಲೋ. ಏನ್ ಮಾಡ್ಬೇಕು, ಗಟ್ಟಿ ಪಿಂಡ ಬದುಕ್ ಬಿಡ್ತ ನೋಡು. ಬದುಕ್ಯಾನ ಬದುಕ್ಯಾನ, ನನ್ನ ಕೈಯಿಂದ ತಪ್ಸ್ಕೊಳಕ್ ಸಾಧ್ಯ ಇಲ್ಲೇ ಮಾದೇವಿ. ಬಾ ಬಾ ಕುಂದ್ರ. ಮಸ್ತ್ ಗೋಡಂಬಿ ದ್ರಾಕ್ಷಿ ಅದಾವು ಡಬ್ಬ್ಯಾಗ, ಸ್ಟೀಲ್ ಡಬ್ಬ್ಯಾಗ ಹಿಂದ ಮ್ಯಾಗ ಗ್ಯಾಸಿನ ಕಟ್ಟಿ ಮ್ಯಾಗ ಹೋಗಿ ತಗೊಂಡು ತಿನ್ನು. ಆಟನತ್ಲೆ ಒಂದು ಥಿಯೇಟ್ರ್ ನಿನಗ ಅವಲಕ್ಕಿ ಏನ್ರ ಮಾಡ್ತೀನಿ. ಏನು ಬರ್ಲಿಲ್ಲ ನಿಮ್ಮ ಮನೆಯವ್ರು? ಮತ್ತೆ ನಿನ್ನೊಬ್ಬಕಿನ ಕಳಿಸಿದ್ನಾ? ಹ್ಞೂ ಯವ್ವ, ಮತ್ತೆ ಹುಡುಗರು ಸಾಲಿ ಆ, ತುಟ್ಟಿ ಸಾಲೆವ, ತುಟ್ಟಿದೈತಿ ಸಾಲಿ, ಹಂಗ ಸುಮ್ಮನಾನ ಅವು ಏಟ್ ಕಲ್ತಾವ ಬಿಡ್ತಾವ. ತುಟ್ಟಿ ಸಾಲಿ ಲಕ್ಷ ರೂಪಾಯಿ ಎಣಸ್ಬೇಕು, ಹಾಗ ವರ್ಷ ಆಗತ್ಲೆ ಲಕ್ಷ ಎಲ್ಲಿಂದ ತರ್ನವ? ನೀನು ಕೊಡೋದು ಕೊಟ್ಟಿ, ಚಲೋ ಮನಿ ನೋಡಿ ಕೊಟ್ಟ್ಯಾ ನನಗ? ಇಲ್ಲ, ಏನ್ ಮಾಡ್ಬೇಕು? ತುಟ್ಟಿ ಸಾಲ ಐತಂತನ ನೀ ಉಳ್ಕಪ್ಪ ಎಲ್ಲ ಮಾಡು, ನಾ ಹೋಗಿ ಒಂದಿಟ್ಟು ಚಾಕ್ರಿ ಗಿಕ್ರಿ ಮಾಡಿ ಏಟ್ರ ಒಂದಿಟ್ಟು ಇಸ್ಕೊಂಬರ್ತೀನಿ ಅಂತ ಬಂದೀನಿ. ನನ್ನ ಹಣೆ ಬರ್ನು ಸರಿ ಇಲ್ವೇ ಅವ್ವ. ಹ್ಮ್ ಆತ್ ಬಾ, ಇನ್ನೇನ್ ಮಾಡೋದೈತಿ. ಈಗಿನ ಸ್ವಲ್ಪ ಬಿಟ್ಟು ಒಂದ್ ಗಂಟೆಗೆ ಈಕಿ ನೋಡಿ ಬರ್ತಾಳ, ಮತ್ತ ಸಂಜೆ ಮುಂದೆ ಎಂಟು ಗಂಟೆಗೆ ಏನ ಕಳಿಸ್ತಾರಂತ ನೋಡಾಕ, ಅವಾಗ ಹೋಗಿ ನೋಡಣಂತ ಬಾ. ಯವ್ವ, ಹೆಂಗುನು ಅಣ್ಣಗನು ಆರಾಮಿಲ್ಲಾರ್ದಂಗ ಆಗೈತ. ನಾನು ನನ್ನ ಗಂಡ ನನ್ನ ಮಗಳು ಬಂದು ಇವ್ರ ಮನೆಗೆ ಇದ್ಬಿಡು ನಾ ಬೇ, ನೀ ಹೇಳ್ಬಿಡ್ಬೆ ನನ್ನ ಮಗಳು ದತ್ತು ತಗೋ ಅಂತಂದು ಯವ್ವ. ಅಯ್ಯ, ನಿಂದ ಬಾರಿ ಬಿಡವ, ನಿನ್ ದತ್ತು ತಗೊಂಡ್ರೆ ಏನ್ ಸಿಗತ್ಲೆ ನನಗ? ಆ ಏನು ಸಿಗುದಿಲ್ಲ, ಸುಮ್ನಿರು. ನಮ್ಮ ರಾಮಣ್ಣನ ದತ್ತು ತಗೋ ಅಂತ ಹೇಳ್ತೀನಿ. ಹೆಂಗ ಸಾಯ್ತಾನ ಅವ ಇವತ್ ನಾಳೆ, ಇನ್ನೇನೈತಿ ನಮ್ಮ ರಾಮಣ್ಣನ ದತ್ತು ತಗೋತಾಳ, ಅವಾಗ ಇಲ್ಲೇ ಬಂದಿರುನ್ರಂತ ಹೊಸರು. ಆ ಮುದುಕಿಯರು ಏಸ್ ವರ್ಷ ಬದುಕತ್ಲೇ? ಬದುಕುದಿಲ್ಲ, ನಾನು ಬದುಕಕ್ ಬಿಡೋದು ಇಲ್ಲ. ತಲೆ ಕೆಡ್ಸ್ಕೊಬೇಡ, ಹೇಳಿದ್ನಲ್ಲ, ಹೋಗು. ಏನೇನ ದ್ರಾಕ್ಷಿ ಗೋಡಂಬಿ ತಂದಿಟ್ಟಾರ ತಿಂತಿರು, ಅವಲಕ್ಕಿ ಮಾಡ್ತೀನಿ. ಹ್ಮ್ ಅಲ್ವೇವ, ಆದ್ರೂ ಯಾರ ಬಂದ್ರು ಏನ ಸಪ್ಪಳ ಚಪ್ಪಲ್ ಬಿಡದ ತಡಿ. ಹ್ಮ್, ಈಚೆ ಕಡೆ ಬಾ.
ದೊಡವ ಬಾ, ದವಾಖಾನಿಂದ ಈ ಬಂದೆ, ಬಾ ಒಳಗ್ ಬಾ.
ಓ ಮಾದೇವಿ, ಈಗ ಬಂದೆನವ? ಆರಾಮದಿಯಾ?
ಹ್ಞೂ ದೊಡವ, ಈಗ ಬಂದೆ. ಅಣ್ಣಗ ಹಿಂಗಾಗೈತಂತ ಕೇಳಿ ನಂಗೆ ನಿಲ್ಲಕ್ಕಾಗ್ಲಿಲ್ವೇ. ಯಾವಾಗ ಅಣ್ಣನ ನೋಡ್ತೀನಿ ಅಂತ ಓಡ್ ಬಂದೆ. ನಂದೆ ದವಾಖಾನಿಗೆ ಹೊಕ್ಕಿನಂತಂದು ಅವು ಅಂದ್ಲು, ಇಲ್ಲ ಈ ಕರ್ಕೊಳಲ್ಲ ನೀ ಹೋದ್ರೂ ಎಂಟು ಗಂಟೆಗೆ ಅಂದ್ಲ. ಅದಕ್ಕೆ ಕುಂತ ದೊಡವ. ಅಯ್ಯಯ್ಯೋ ದೊಡವ ಬಾ, ನಿಂತದಿಯಲ್ವೇ ಬಾ.
ಇರ್ಲಿ ಬಿಡ, ಇರ್ಲಿ, ನಾ ಕುಂದಿರ್ತೀನಿ ಬಿಡು, ಪರವಾಗಿಲ್ಲ. ಕಾಲು ನೋವಾಗ್ಯಾವ ನಿಂತ ನಿಂತ. ರಾಮಣ್ಣ ಅಲ್ಲೇ ಅದಾನ, ಹೋಗನ್ನ ಬಂದೆ. ನೀವಪ್ಪಾಜಿ ಎಲ್ಲೈತಿ? ಅದೇನ ಸಹಿ ಮಾಡೋದಿತ್ತು, ಕಟ್ಟೋದಿತ್ತು ಏನೋ ಅನ್ನಕತ್ತಿದ್ರು. ರೊಕ್ಕ ಕೊಟ್ಟಿದ್ನಿ ನಾನು ಐವತ್ತು ಸಾವಿರ ರೂಪಾಯಿ ದವಾಖಾನೆ ಕಟ್ಟಕ್ಕ, ಕಟ್ಟಿಲ್ಲ ಅನ್ನಕತ್ತಾರ. ಕರ್ದು ಹೋಗಿಲ್ಲ ಒಂಚೂರು ಮಾತಾಡ್ತೀನಿ ನಿಮ್ಮಪ್ಪನ ಜೊತೆಗೆ.
ಅ- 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 ಅಕ್ಕ ಬಾ ಇಲ್ಲಿ ಕುಂದ್ರ ಬಾ. ನಾನು ಕಟ್ ಕಟ್ಟಕ್ಕೆ ಹೇಳಿದ್ದೆ, ತಗೊಂಡು ಹೋಗ್ಯಾರ ಇಲ್ಲಿ ರೊಕ್ಕ, ಕೇಳ್ತೀನಿ, ಕುಂದ್ರ ಬಾ ಇಲ್ಲಿ ಬಾ. ದೊಡ್ಡವ, ನಾನು ಹೋಗಿ ಅಪ್ಪಗೆ ಹೇಳ್ತೀನಿ, ಹಾಂ ಕಟ್ಟಿ ಬಾ ಅಂತಂದು ನೀ ತಲೆ ಕೆಸ್ಕೋಬೇಡ, ಆರಾಮಾಗಿ ಕುತ್ಕೊಂಡು ಒಂದಿಟ್ಟು ರೆಸ್ಟ್ ಮಾಡು. ನೋಡಿ ಹೆಂಗಾಗಿದೆ ದವಾಖಾನಿ ಮನಿ ಅಂತಂದು. ಏನಾಗಲ್ವೇ ದೊಡವ, ನೀ ತಲೆ ಕೆಸ್ಕೋಬೇಡ. ನಮ್ಮಣ್ಣ ಭಾರಿ ಗಟ್ಟಿದಾನ. ಇಷ್ಟು ದಿನ ಇಷ್ಟು ವರ್ಷ ಅಂತೂ ಹೆಂಗವ ಕಣ್ಣು ಮುಂದೆ ಇದ್ದಿದ್ದಿಲ್ಲ, ಅದ ಚಲೋ ಇತ್ತನಲ್ಲ ಯವ್ವ ದೊಡವ.
ಹ್ಞೂನವ, ಅದ ಚಲೋ ಇತ್ತು. ಈಗ ಯಾಕಾರ ಬಂದ್ರ ಏನು ಅನ್ನಂಗಾಗೈತಿ.
ಅದು ಬಿಡಕ್ಕ ಹೋಲಿ. ಅಂದಂಗ ಬಂದ್ಲನ ನನ್ನ ಮೊಮ್ಮಗಳು, ನನ್ನ ಸೊಸಿ, ನಿನ್ನ ಸೊಸಿ ಬಂದ್ಲ?
ಹ್ಞೂನವ ಬಂದ್ಲ. ಪಾಪ ಆಕಿ ಮುಖ ನೋಡಕ್ಕಾಗಲಿಲ್ಲವ ನನಗಂಕ್ರ. ನನ್ನ ಮೊಮ್ಮಗಳಂತರೂ ಯವ್ವ, ನಾನು ಏನು ಹೇಳಲೆ, ಏನು ಚಂದ ಐತ, ಆ ಏನು ಚಂದ ಐತಂತ ಗೊತ್ತೇನು ಸಾವು. ಆ
ಹೌದು ದೊಡವ, ಅಷ್ಟು ಚಂದದಳ ಅಲ್ವೇ? ಮನೆ ಕರ್ಕೊಂಬರ್ಬೇಕಿಲ್ಲ, ಅದನ್ನ ಬಿಟ್ಟು ಅಲ್ಲೇ ಬಿಟ್ಟು ಬಂದ್ಬಿಟ್ಟಿಕಿನ್ನ.
ಇಲ್ಲವ, ಅದೇನ ಒಟ್ಟು ನಾವು ಅಲ್ಲಿ ಮನೆಗೆ ಬರಕ, ನಾವು ಅಲ್ಲಿ ಮನೆಗೆ ಬರಕ ಅಂತಂದು ಅಲ್ಲೇ ಎಲ್ಲ ಉಳ್ಕೊಂಡ್ರು. ನಾನು ಆತು ಬಿಡು ಅಂತ ಏನು ಬಲವಂತ ಮಾಡಲಿಲ್ಲ. ಈಕಿನ ಬೇಸರ ಮಾಡ್ಕೋಬೇಡ ಮಾದೇವಿ, ಒಂದಿಟ್ಟು ಹೋಗಿ ಚಾಕಿಡ. ಒಟ್ಟ ಏನು ಚಂದ ಉಂಡೆ ಇಲ್ಲಲ್ಲ, ಹೊಟ್ಯಾಗ ಒಂಥರ ಸಂಕಟ. ಹೋಗು ಚಾಕಿಡ್ ಹೋಗು.
ಹ್ಞೂ ದೊಡವ, ಇಡ್ತೀನಿ.
ಅಲ್ಬೇಡ, ಸುಮ್ಮನಾಗು ಶ್ವೇತಾ, ನೋಡೋಣ ಏನಾರು ಮಾಡೋಣ ಅಂತ. ಅಪ್ಪಗೆ ಏನಾಗಲ್ಲ. ಅವ್ವ, ಅಪ್ಪ ನಾನು ನೋಡ್ಲೂ ಇಲ್ಲ, ನನ್ನ ಜೊತೆ ಮಾತಾಡ್ಲೂ ಇಲ್ಲ ಅವ್ವ, ಸುಮ್ಮನೆ ಮಲಗಿತ್ತು. ಹೌದವ್ವ ಹೌದು, ಸುಮ್ಮನೆ ಮಲಗಿತ್ತಪ್ಪಾಜಿ. ಆರಾಮ ಆದ್ಮೇಲೆಲ್ಲ ಮಾತಾಡ್ತಾರ. ಶ್ವೇತಾ, ನಿನಗೆ ಹೆಂಗ್ ನೀ ಖಂಡಿತವಾಗ್ಲೂ ಹೇಳ್ದಿ ಆ ಬೇಡ ಅವ್ರು ಬರೋದ್ ಬೇಡ, ನಮ್ಮ ನೋಡೋದ್ ಬೇಡ ಅಂತ ಹೇಳಿ? ಯಾಕೆ ಅವ್ರನ್ನ ದೂರ ಇರು ಅಂತ ಹೇಳಿದೆ ಅಜ್ಜಿಗೆ? ನಿಂಗೆ ಹೆಂಗ್ ಗೊತ್ತವ್ರೆಲ್ಲ? ಏನ್ ಹೇಳಕತ್ತಿದ್ ನೀನು? ಆ, ಅದು ಅವ್ವ, ನಂಗೇನೋ ಅವ್ರು ಯಾರು ಒಳ್ಳೆಯವರಲ್ಲ ಅಂತ ಅನಿಸ್ತು ಅಷ್ಟ. ಅದೆಲ್ಲ ನಾನು ನಿಂಗೆ ಹೇಳಕ್ಕಾಗಲ್ಲವ್ವ, ಈಗ ಬಿಡು ಹೋಗ್ಲಿ. ಈಗ ನಾವ್ ಇಲ್ಲೇ ಇರೋಣ ಅಪ್ಪನ ಹತ್ರನ ದವಾಖಾನ್ಯಾಗ. ಅವ್ವ, ಕಣ್ಣನ್ ಅಂಕಲ್ ಬಂದ್ರು.
ಅಣ್ಣ, ನಮ್ಗೇನಾರ ಇರಕ್ ವ್ಯವಸ್ಥೆ ಆಯ್ತಾ ಅಣ್ಣ?
ಹ್ಞೂ ಹ್ಞೂ ಇಲ್ಲವ, ಏನು ವ್ಯವಸ್ಥೆ ಆಗೋಲ್ದು. ನನಗೂ ಅದ ಭಾಳ ಕಷ್ಟ ಆಗತ್ತಿರೋದು. ನಾವೀಗ ಈ ಊರಾಗಿದ್ರ ಎಲ್ರಿಗೂ ಗೊತ್ತಾಗೇ ಆಗತ್ತ. ಬೇರೆ ಊರಿಗೆ ಹೋಗಿದ್ಬಿಡೋಣ.
ಬೇಡಣ್ಣ ಬೇಡ, ಅಲ್ಲಿಂದ ಇವ್ರು ನೋಡ್ಕೊಳಕ್ ನನಗೆ ಕಷ್ಟ ಆಗತ್ತ. ಪಾಪ ಶ್ವೇತಾ, ಆಕೆಗೂ ಕಷ್ಟ. ಹ್ಮ್, ಇಲ್ಲ ಎಲ್ಲಾರ ಮನೆ ನೋಡ್ಬಿಡೋಣ. ಇಲ್ಲ ಬ್ಯಾಡ್ ಬಿಡೋಣ, ಏನಾಗಲ್ಲ, ಹೋಗೋಣ ನಾವು ಮನೆಗೆ ಹೋಗೋಣ ತೋರಿ. ನಮ್ಮ ಮನಿನ ಐತಿ, ಇವ್ರಿಗೂ ಬೇಜಾರಾಗ್ಬಿಡುತ್ತ ಮನಿ ಇದ್ರೂ ಅಲ್ಲಿ ಹೋಗ್ಯಾರಣ ಅಂತಂದು. ಅವ್ವ, ಅಪ್ಪ ಹೇಳಿದ್ ಮರ್ಯಾಕತ್ತಿ ನೀನು, ಮತ್ತ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿಲ್ಲ, ಊರಿಗೆ ಬರ್ಬೇಡ್ರಿ ಅಂತ ಹೇಳಾರಪ್ಪ.
ಹಂಗಲ್ಲಮ್ಮ ಶ್ವೇತಾ, ನಿಮ್ಮ ಹುಷಾರೊಳಗೆ ನೀವಿರ್ರಿ. ಅವ್ರು ಏನೇ ತಿನ್ನಕ್ಕೆ ಕೊಟ್ಟರು ಅಥವಾ ಅವ್ರು ಏನೇ ಮಾಡಿದ್ರು ಹುಷಾರಾಗಿರ್ರಿ. ಆಮೇಲೆ ನಾನು ಪೊಲೀಸ್ ಸ್ಟೇಷನಾಗ ಒಂದು ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ನಮಗೇನಾರ ಹೆಚ್ಚು ಕಮ್ಮಿ ಆದ್ರೂ ಇವ್ರ ಮನೆಯವರೇ ಕಾರಣ ಅಂತೇಳಿ. ಅವಾಗ ಅವರು ಅವ್ರಿಗೂ ಹೇಳೋಣ ಈ ವಿಷಯ, ಈ ಥರ ಕೊಟ್ಟು ಬಂದೀವಿ, ನಮ್ಗೇನೋ ಅನುಮಾನ ಇತ್ತು, ಯಾಕಂದ್ರೆ ಹಿಂಗೆ ಸೋಮನಾಥಗೆ ಆಕ್ಸಿಡೆಂಟ್ ಆಗಿರೋದಕ್ಕ ಅಂತೇಳಿ. ಅವಾಗ ನಿಮ್ಗೆ ಏನಾರು ಮಾಡೋಕ್ಕೂ ಅವ್ರು ಒಂದು ಸ್ವಲ್ಪ ಹೆದರ್ತಾರಮ್ಮ ಶ್ವೇತಾ. ನಮಗೆ ಬೇರೆ ದಾರಿ ಇಲ್ಲಮ್ಮ. ಇಲ್ಲ ಅಂದ್ರೆ ತಮಿಳ್ನಾಡಿಗೆ ಹೋಗ್ಬಿಡೋಣ, ಇಲ್ಲ ಅಂದ್ರೆ ಕೊಪ್ಪಳಕ್ಕರ ಬೇರೆ ಎಲ್ಲಾರ ಹೋಗಿರ್ಬೇಕು ನೋಡ್ರಿ. ಅಲ್ಲಿಂದ ಮತ್ತೆ ಈ ಊರಿಗೆ ಬರ್ಬೇಕು, ಯಾಕಂದ್ರೆ ಅಪ್ಪಾಜಿ ಇಲ್ಲ ಐತಲ್ಲ. ನಿಮ್ಗೆ ಇಷ್ಟನಾ ಅದು?
ಇಲ್ಲ, ನಾ ಅಜ್ಜನ ಹತ್ರ ಮಾತಾಡ್ಬೇಕು. ಯಾಕ ಅಜ್ಜ ಬರುವಲ್ಲ, ಯಾಕ ಅಜ್ಜ ಬರುವಲ್ಲ? ಅಣ್ಣ, ಅವಳಿಗೆ ಗೊತ್ತಾಗಲ್ಲ ತಗೋರಿ. ಹ್ಮ್ ಹೋಗನ್ ತಗೋರಿ, ಮನೆಗೆ ಹೋಗೋಣ. ಹ್ಮ್ ಫೋನ್ ಮಾಡ್ರಿ, ಆರಾಮುಗ ಕರ್ಕೊಂಡು ಹೋಗ್ತಾರ ಬಂದು. ಅವ್ವ ಬ್ಯಾಡವ್ವ, ಅವ್ರ ಮನೆಗೆ ಹೋಗೋದ್ ಬ್ಯಾಡವ್ವ, ಅಪ್ಪ ಬ್ಯಾಡ ಅಂದಿದ್ನವ, ಅರ್ಥ ಮಾಡ್ಕೋವ. ಶ್ವೇತು, ಏನೂ ಆಗಲ್ಲ ಶ್ವೇತು, ಹೇಳೋದ್ ಕೇಳಮ್ಮ. ಅಣ್ಣ ಹೇಳ್ದಂಗನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಹೋಗೋಣ, ಅದನ್ನ ಅವ್ರಿಗೂ ಹೇಳೋಣ. ಅವಾಗ ನಮ್ಗೇನು ಮಾಡೋಕ್ಕಾಗಲ್ಲ, ಅವ್ರ ಅಪ್ಪಗಾದಾಗ ನಮ್ಗೇನು ಆಗಲ್ಲ ಶ್ವೇತಾ, ನೀ ಹೆದರ್ಬೇಡ, ಆರಾಮಾಗಿರು.
ಹೌದಮ್ಮ ಶ್ವೇತಾ, ಏನೂ ಆಗಲ್ಲ, ಹೆದರ್ಬೇಡ, ಹೋಗೋಣ. ರಾಮು ಫೋನ್ ಮಾಡ್ತೀನಿ, ಬರ್ತಾನ, ಬಂದು ಕರ್ಕೊಂಡು ಹೋಗ್ತಾನ. ಹ್ಮ್
ಅವ್ವ, ಅದು ಅವ್ವ, ಇವತ್ತೊಂದಿನ ಬೇರೆಯವ್ರಿಗೆ ಹೋಗಿ ಬರೋಣ ಬಾರವ. ಆ ಕೊಪ್ಪಳ ಅಂತಾರಲ್ಲ, ಅಲ್ಲಿ ಹೋಗಿ ಬರೋಣ ಬಾರವ. ಒಂದ ನಿಮಿಷಕ್ಕಾದ್ರೂ ಹೋಗಿ ಬರೋಣ ಬಾರವ. ಶ್ವೇತಾ, ನೀನ್ ಈ ತರ ಹಠ ಮಾಡೋದ್ ಚಲೋ ಅಲ್ಲ. ಅದು ನಿನಗ ದೊಡ್ಡ ಊರಲ್ಲ ಕೊಪ್ಪಳ ಅಂದ್ರೂ ಏನ್ ಬೇಕು ಹೇಳು, ತಂದು ಕೊಡ್ತಾರೆ ಕಣ್ಣನ್ ಅಂಕಲ್. ಹಂಗೆ ಹೋಗಿ ಬರೋಣ ಹೋಗಿ ಬರೋಣ ಅಂತ ಹಠ ಮಾಡ್ಬೇಡ. ನಂಗೆ ಸಿಟ್ಟು ಬರ್ಸಬ್ರ ಹೇಳಕತ್ತಿ, ನಾನು ಹೊಡೆದ್ ಬಿಡ್ತೀನಿ ನೋಡಿ ನಾನು. ಸುಮ್ಮನೆ ಕುತ್ಕೊಳೋದ್ ಕಲಿ. ಅಯ್ಯೋ ಅವ್ವ, ನಿನಗೆ ಹೆಂಗೆ ಹೇಳವ್ವ ನಾನು? ಅಜ್ಜನ ಹತ್ರ ಮಾತಾಡ್ಬೇಕು, ಹಿಂಗ್ ಹೊಂಟಿವಿ ಅಂತ ಹೇಳ್ಬೇಕು. ಅಜ್ಜನೂ ಹೋಗ್ಬೇಡ ಅಂತ ಹೇಳೋಣ. ಈ ಊರಾಗಿದ್ರೆ ಅಜ್ಜಗ ನನ್ನ ಕಣ್ಣಿಗೆ ಕಾಣೋ ಶಕ್ತಿ ಇರಲ್ಲ ಅಂತ. ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ಈ ಊರಾಗ ಅಜ್ಜ. ಅಯ್ಯೋ ಅವ್ವ, ಏನ್ ಯೋಚನೆ ಮಾಡಕತ್ತಿ ಶ್ವೇತಾ? ನೀನೇನಾರ ತರ್ಲೆ ಮಾಡಿದ್ರೆ ಮಾತ್ರ ನಂಗಂತೂ ನಿಜ ಸಿಟ್ಟು ಬರುತ್ತೆ ನೋಡಮ್ಮ. ಅರ್ಥ ಮಾಡ್ಕೋ ಶ್ವೇತಾ, ಅಪ್ಪಗೆ ಆರಾಮಿಲ್ಲ, ನೀನ್ ಹಿಂಗ್ ಹಠ ಮಾಡೋದ್ ಚಲೋ ಅಲ್ಲ. ಹ್ಮ್ ಆಯ್ತವ್ವ, ಸರಿ ಹೋಗೋಣ ತಗೋ.
ಅದಕ್ಕೆಮ್ಮ ಹೇಳಿ ಬಂದೀನ್ರಿ, ರಾಮುಗ ಬರ್ತಾನಂತ್ರಿ, ಕಾರ್ ತಗೊಂಡು ಬಂದು ನನ್ನ ನಿಮ್ಮನ್ನ ಶ್ವೇತನ್ನ ಕರ್ಕೊಂಡು ಹೋಗ್ತಾನಂತ್ರಿ ಮನೆಗೆ.
ಹೌದ್ರಿ ಅಣ್ಣ, ಸರಿ ಅಣ್ಣ, ಹೋಗೋಣ ಬಿಡ್ರಿ, ನಮಗ್ ಬೇರೆ ದಾರಿನೇ ಇಲ್ಲಲ್ಲ.
ಕಣ್ಣನ್ ಸರ್, ಹಾಂ ರಾಮು ಅವರೇ ಬನ್ನಿ. ಅದಕ್ಕೆಮ್ಮ ಆಶೀರ್ವಾದ ಮಾಡ್ರಿ, ಆರಾಮಿದ್ದೀರಿ? ಅಳ್ಬೇಡಮ್ಮ, ಏನೂ ಆಗಲ್ಲ ಅಪ್ಪಾಜಿಗೆ. ನಾ ನಿಮ್ಮ ಚಿಕ್ಕಪ್ಪ, ನನ್ನ ಹೆಸರು ರಾಮು. ಅಳ್ಬೇಡ ಬಂಗಾರಿ, ಕಣ್ಣೀರು ಉರ್ಸ್ಕೊಳಮ್ಮ.
ಆ, ಬರ್ರಿ ಅತ್ತಿಗೆಮ್ಮ, ಕಾರ್ ತಂದಿನಿ, ಹೋಗೋಣ, ಕರ್ಕೋರಿ. ಏನಂದ್ರಿಲ್ಲ ಆಕೆ ಹೆಸರು ನಂಗೆ ಮರ್ತತ್ರಿ. ಆಕೆ ಏನು ಹೇಳ ಇಲ್ಲ, ಮಾತಾಡ್ಲೂ ಇಲ್ಲ.
ಆ, ಶ್- ಶ್- ಶ್ವೇತಾ, ಶ್ವೇತಾ ರೀ.
ಹ್ಞೂ, ಬರ್ರಿ. ಏನೂ ಆಗಲ್ರಿ ಅತ್ತಿಗೆಮ್ಮ, ಬೇಸರ ಮಾಡ್ಕೋಬೇಡ್ರಿ, ಬರ್ರಿ. ಇಷ್ಟು ವರ್ಷ ಆದ್ಮ್ಯಾಗ ನೀವು ಬರಬೇಕು ಅಂತ ಐತಿ, ಬರ್ರಿ, ಮನೆಗೆ ಬರ್ರಿ.
ಹ್ಞೂ, ಆತ್ರಿ, ಬನ್ನಿ ನಡೀರಿ.
ನೀವು ನಂಗೆ ರಾಮು ಅಂತ ಕರಿಬೋದ್ರಿ, ಪರವಾಗಿಲ್ಲ. ನಾನು ಭಾಳ ಸಣ್ಣವ ಅಣ್ಣಂಕಿನ, ನೀವು ರಾಮು ಅಂತ ಕರೀರಿ ಸಾಕು.
ಹ್ಞೂ, ಸರಿ ರಾಮು ಅವರೇ, ನಡೀರಿ.
ನಾ ಕಾರ ಹತ್ರ ಇರ್ತೀನಿ, ಬರ್ರಿ. ಹ್ಞೂ.
ಹ್ಞೂ. ಅವ್ವ ಬ್ಯಾಡವ, ಅವ ಅಪ್ಪ ಹೇಳಾರಲ್ಲವ, ಯಾರು ಒಳ್ಳೆಯವ್ರು ಇಲ್ಲವ ಇವರು. ಅವ ಅವ ಬ್ಯಾಡವ, ಅವ್ರ ಊರಿಗೆ ಹೋಗೋದು, ಮನೆಗೆ ಹೋಗೋದು ಬ್ಯಾಡವ ಅವ, ಬ್ಯಾರೆ ಎಲ್ಲರೂ ಇರೋಣವ. ನೀನ ನೋಡ್ದಲ್ಲ ಎಷ್ಟು ಒಳ್ಳೆತದ ನಿಮ್ಮ ಚಿಕ್ಕಪ್ಪ ಅಂತ ಹೇಳಿ. ಬಂದ ಕೂಡಲೇ ನಂಗೆ ಕಾಲ್ ನಮಸ್ಕಾರ ಮಾಡಿದ್ರು, ನಿನಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು. ಹಂಗೆಲ್ಲ ಯಾರನ್ನ ಒಬ್ರನ್ನ ನೋಡಿ ಹಂಗೆ ಜಡ್ಜ್ ಮಾಡಬಾರ್ದವ. ಬಾ ಹೋಗೋಣ ಬಾ, ಏನಾಗಲ್ ಬಾ, ನಾ ಅದಿನಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತಾರಂತ ಕಣ್ಣನ್ ಅಂಕಲ್ಲು, ಹೇಳದ್ ಕೇಳು ಬಾ. ಸರಿ ನಡಿ ಹೋಗೋಣ.